ಮತ್ ಯಾಕೆ ಚಕ ಚಕ ಅಂತ ಏನ್ ಕೊಟ್ರೆ ಟಕ ಟಕ ಅಂತ ಆರ್ಡರ್ ಟಕಾ ಟಕ್ ಅಂತ ದುಡ್ಡು ಬರುತ್ತ ಇಲ್ಲೋ ಗೊತ್ತಿಲ್ಲ ಟಕ ಟಕ್ ಅಂತ ಆರ್ಡರ್ ಅಂತೂ ಬರುತ್ತೆ ಹಂಗ ಹೇಳೋ ಕಾಲಕ್ಕೆ ಲಾಯರ್ ದ ಜವಾಬ್ದಾರಿ ಏನು ಅಂತ ಹೇಳ್ತಾರೆ ಶಿಲ್ವಂತ್ ಅವ್ರೆ ಒಂದ್ ವೇಳೆ ಕಕ್ಷಿಗಾರರ ಹೇಳ್ಬೋದು ಕೆಲವು ವಿಚಾರಗಳನ್ನ ಅದು ಪೊಲಿಟಿಕಲ್ ಪಾರ್ಟೀಸ್ ಸಂಬಂಧಪಟ್ಟಿದ್ದು ನೀವು ನೋಡ್ಕೊಳ್ಳಿ Open court to live the way I don't want to name. take out the names of the politicians. Plain. Though I remember very well in... Uh, what is the citation. Just look into it. Plain, Order plain. 6, Rule 16, Head on the Sandar Dali. Itala, plain, the plain. application was filed for deletion of certain paragraphs in the pleadings. Uh, while dealing with it, Honorable Supreme Court has uh, held uh, what is the role of an advocate in such circumstances, Santa. We owe a responsibility not only to the court, not only to the client. ಬಟ್ ದಿ ಸೊಸೈಟಿ ಅಟ್ ಲಾರ್ಜ್ ಸೊ ಸ್ಕ್ಯಾಂಡಸ್ ಇರತಕ್ಕ ಮೆಟೀರಿಯಲ್ಲು ಡಿಫಮೆಟ್ರಿ ಇರತಕ್ಕಂತ ಮೆಟೀರಿಯಲ್ಲು ಇದನ್ನ ಕಕ್ಷಿಗಾರ ಹೇಳಿದ್ರು ಕೂಡ ಲಾಯರ್ ಬರೀಬಾರದು ಅಂತ ಹೇಳ್ತಾರೆ ಇನ್ ದಟ್ ಕಾಂಟೆಕ್ಸ್ಟ್ ನಿಮ್ ನಿಮ್ ಕ್ಲೈಂಟ್ ಏನ್ ಹೇಳ್ತಾರೋ ಅವ್ರಿಗೆ ಹೇಳ್ಬಿಟ್ಟು ಕ್ಲೋಸ್ ಮಾಡಕ್ ಆಗುತ್ತಾ ನೋಡಿ ಹೇಳ್ರಿ ಸುಳ್ಳದ್ ಸುಳ್ಳು this is ಪೆಟಿಸನ್ ಫೈಲ್ ಬಟ್ ಫೈ ತೌಸಂಡ್ ಆಗ್ರಿ ಇಲ್ವಲ್ಲ ಅದಕ್ಕೆ ಟೈಮ್ ಆಫ್ ಇನ್ವೆಸ್ಟಿಷನ್ ಈ ಕೆನಟ್ ಆಯ್ತು ಹೋಗಿ ಮಾರ್ಬಿಟ್ಟಿದೀರಿ ಮೇಲಿಂದ ಕ್ಷೇತ್ರ ಅಪಾರ್ಟ್ from the ಪೊಸೆಷನ್ ಪರ್ಟಿ ಪೆಟೀಶನ is there in the charge sheet that, uh, he was invಾಲed and he has been ದಿನಾಂಕ ಗಂಟೆ ಮಧ್ಯದ ಅವಧಿಯಲ್ಲಿ ಯಾರೋ ದುಷ್ಕರ್ಮಿಗಳು ಯಾವುದೋ ಸಾಧನೆಯಿಂದ ಕುರಿ ಫಾರ್ಮಿಗೆ ಹಾಕಿದ ತಂತಿ ಮೆಸ್ ಕಟ್ ಮಾಡಿ ಒಳಗೆ ಬಂದು ಹತ್ತಿದ್ದು ನಮ್ಮ ಮಾವನಾದ ವೆಂಕಟೇಶ್ ತಂದೆ ರಂಗಪ್ಪ ಮತ್ತೂರ ಇವರಿಗೆ ಹಗ್ಗದಿಂದ ಕೈಕಾಲುಗಳನ್ನು ಆ ಬಟ್ಟೆಯಿಂದ ಮೂಗು ಮತ್ತು ಬಾಯಿಯನ್ನು ಕಟ್ಟಿ ಹೊಡೆದು ಕೊಲೆ ಮಾಡಿ ಆಡುಗಳನ್ನು ಕಿತ್ತುಕೊಂಡು ಹೋಗಿರುತ್ತಾರೆ ದಿಸ್ ಇಸ್ ದಿ ಎಫ್ ಐ ಆರ್ ಇಸ್ ಅನ್ನೋನ್ ಮೇಲೆ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಗೊತ್ತಿದ್ರೆ ನಾನು ಸುಮ್ಮನೆ ಇರ್ತಿದ್ದೆ ನಾನು ನಾನು ಬರೆಸ್ತಿದ್ದೆ ಇನ್ ದಿಸ್ ಕೇಸ್ ದ ಸೀನ್ ಆಫ್ ಅಫೆನ್ಸ್ ಅವ್ನ ಯಾವ ಒಬ್ಬನ್ನ ಅಲ್ಲಿ ಆಡ್ ಕಾಯಕ್ ಹಾಕಿದ್ದಾರೆ ಅವನಿಗೆ ನೀವು ಎಲ್ಲಾ ಓವರ್ ಪವರ್ ಮಾಡ್ಬಿಟ್ಟು ಅಪಾರ್ಟ್ ಫ್ರಮ್ ದರ್ಟಿ ಫೈವ್ ಎನಿಥಿಂಗ್ ಎಲ್ಸ್ ಒನ್ ಸೆಕೆಂಡ್ ಮತ್ತೆ ಮಾಡೋಣ ನೀವು ಪಿ ಪಿ ಆಗಿದ್ದರು ನೀವೇ ಹೇಳಿದ್ರೆ ಸುಳ್ಳು ನೀವು ಇರ್ಬೇಕಾಗುತ್ತೆ ಮಾಡೋಣ

माल मालशेट्टी हम अप्रिंग पर डिशनल मिस्टेक्स ऐड रे लॉर्ड डिस्पिटिशन लॉर्ड डिशनल फाइल रेगुलर प्रोडक्शन लॉर्ड में मेंबर लॉर्ड दी कंप्लेंट मेड ऑर्डर इंडिस लॉर्ड इट इज एट पेज नंबर 30 हां पेज नंबर 30 में लॉर्ड्स कंप्लेंट जीरो हां हेली प्लीज मेड लॉर्ड्स दी सोर्स मैं रीड मेड लॉर्ड्स देन इंजर्ड सर्वाइव सतोदना

ನಾನು ಮೆಲ್ಕಂಡ ವಿಳಾಸದಲ್ಲಿ ವಾಸವಿರುತ್ತೇನೆ ನಾನು ಬಳ್ಳಾರಿ ತಾಲೂಕಿನ ಅಲ್ಪುಂದಿ ಗ್ರಾಮದ ಹತ್ತಿರ ಸೋ ಅಂಡ್ ಸೋ ಇದ್ದು ಮ್ಯಾನೇಜರ್ ಜನರಲ್ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿರುತ್ತೇನೆ ಇತ್ತೀಚೆಗೆ ಅಲ್ಲೆಲ್ಲ ಹೋಗಿ ಕೆಲಸ ಕೊಡಿ ಅಂತ ಹೇಳಿದ ಕ್ಯಾಬಿನ್ ಹೊಡೆದಿದ್ ಕೇಸಲ್ವೇ ಇದು ಹೌದೌದು ಸರ್ ಅದರಲ್ಲಿ ಅಲಿಗೇಶನ್ ಇಸ್ ಆನ್ ದಿ ಮೆಲೋಡ್

ವಾಟ್ ವಾಟ್ ದಿ ದಿ ಸ್ಟೇಜ್ ಆಫ್ ಟ್ರಯಲ್ ಮೊದಲು ಮೈಕ್ ಆನ್ ಮಾಡ್ಕೊಳ್ಳಿ ಮೈಕ್ ಆನ್ ಮಾಡ್ಕೊಳ್ಳಿ ಅಭಿಷೇಕ್ ಪಾಟೀಲ್ ಮೈಕ್ ಚಿತ್ರ ಇರುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆನ್ ಆಗುತ್ತೆ ಆಯ್ತು ಅಂತ ಇದೆ ಯಾವತ್ತಿಗೆ 13.6 so what happened today? how many witnesses have supported? how many witnesses have supported, sir? yes, sir. mr. malipatil, this is not the way to get prepared and argue in a matter. if yes, you are opposing a bail, you should be ready with the facts and figures.

ಕೇಳಿ ಎಲ್ಲ ಹೆಂಗ್ ರೆಡಿ ಆಗ್ಬೇಕು ಅಂತ ಹೇಳ್ತಾಳೆ ನೀಟಾಗಿ ಟ್ರೈನಿಂಗ್ ಕೊಟ್ಟಿದ್ದೀವಲ್ಲ ಅವ್ರ ಅವ್ರ ಹಿರಿಯರ್ ಇದಾರೆ ಅವ್ರನ್ನ ಕೇಳಿ ಎಂ ಬಿ ಅವ್ರ ಇದಾರಲ್ಲ ಅವ್ರನ್ನ ಕೇಳಿ ಹೆಂಗ್ ರೆಡಿ ಆಗ್ಬೇಕು ಏನ್ ಮಾಡ್ಬೇಕು ಅಂತ ವಿಲ್ ಕಾಲ್ ಇಟ್ ನೆಕ್ಸ್ಟ್ ವೀಕ್ ಏನಾಯ್ತು ವಿಚಾರಣೆ ಹೇಳಿ ನೋಡಿ ಆರ್ನೇ ವಿಟ್ನೆಸ್ ಇವತ್ತಿಗಿತ್ತು ಐ ಐದರಿಂದ ಆರು ವಿಟ್ನೆಸ್ ನಲ್ಲಿ ಏನ್ ಬಂದಿದೆ ಎವಿಡೆನ್ಸ್ ಅವ್ರದ್ದು ಡಿಪೋಸಿಷನ್ ತೆಗೆದುಕೊಳ್ಳಿ ಗೊತ್ತಾಯ್ತಲ್ಲ ಅದ್ರಲ್ಲಿ ಏನು ಹೇಳಿದ್ದಾರೆ ಅಂತ ನೋಡ್ಕೊಳ್ಳಿ ಸಪೋರ್ಟ್ ಮಾಡಿದಾರಾ ಎನ್ ಹಾಜರು ಮಾಡಿದಿರಿ ಈ ಅಕ್ಯೂಸ್ನ ಐಡೆಂಟಿಫೈ ಮಾಡಿದಾನ ಇವನು ಹೊಡೆದ್ನಾ ಇಲ್ಲ ಅದನ್ನ ಅಲ್ಲಿಗೆ ಬಿಟ್ಬಿಡೋಣ ಅನ್ಕೊಂಡು ಹಾಸ್ಟೆಲ್ ಆಗಬಿಟ್ಟಿದಾನ ಹಾಸ್ಟೆಲ್ ಆಗಿದ್ರಿ ಇವನ್ನ ಯಾಕೆ ಕೂತ್ಕೊಂಡು ಸರ್ಕಾರ ದುಡ್ಡಲ್ಲಿ ಊಟ ಹಾಕ್ಬೇಕು ನೋಡಿ ಅದೆಲ್ಲ ಏನ್ ಮಾಡ್ತಿರಲ್ಲ ಕರೆಕ್ಟ್ ಆಗಿ ತಿಳ್ಕೊಂಡು ಬನ್ನಿ ಎಸ್ ಸಿ ಪಿ ಸಿಕ್ಸ್ ಟೈಮ್ ಫೈಂಡ್ ಔಟ್ ಇಸ್ಟ್ನೇ ತಾರೀಕು ನೋಡೋಣ ನೀವಾರೋ ಡಿಪೋಸಿಷನ್ ಕೊಡಬೇಕಲ್ಲ ಎಕ್ಸಾಮಿನ್ ಐಡೆಂಟಿಫೈ ಮಾಡಿಬಿಟ್ಟಿದ್ರೆ ಏನ್ ಮಾಡಕ್ ಬರುತ್ತೆ ಅಲ್ವಾ ನೋಡಿ ಮತ್ತೆ ಅವೆಲ್ಲ ನೀವಂತೂ ನಮ್ ಕೋರ್ಟ್ ಸತಿ ಬಂದಿದ್ದೀರಿ ನಿಮ್ಗೆ ನಮ್ ಕೋರ್ಟ್ ಟೆಂಪರ್ಮೆಂಟ್ ಗೊತ್ತಿದೆ ಮತ್ತೆ ಯಾಕೆ ಚಕ ಚಕ ಅಂತ ಏನ್ ಕೇಳ್ತೇವ ಅದನ್ನ ಕೊಟ್ರೆ ಟಕ ಟಕರು ಟಕಾ ಟಕ್ ಅಂತ ದುಡ್ಡು ಬರುತ್ತೋ ಗೊತ್ತಿಲ್ಲ ಟಕ ಟಕ್ ಅಂತ ಆರ್ಡರ್ ಅಂತೂ ಬರುತ್ತೆ